ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Pruthvi Jobs YouTube channel. Friends, ನಮ್ಮ ಚಾನಲ್ಗೆ ಎಲ್ಲರೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ವಿಶ್ವೇಶ್ವರಯ್ಯ ಕೈಗಾರಿಕಾ ಮತ್ತು ತಾಂತ್ರಿಕ ವಸ್ತು ಸಂಗ್ರಹದಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಕಚೇರಿ ಸಹಾಯಕ ಮತ್ತು ತಂತ್ರಜ್ಞಾನ ಟೆಕ್ನಿಷಿಯನ್ಸ್ ಮತ್ತು ಆಫೀಸ್ ಅಸಿಸ್ಟೆಂಟ್ ಹುದ್ದೆ ಆಗಿವೆ. ಇವು ಇಲ್ಲಿರ್ತಕ್ಕಂಥ ಹುದ್ದೆಗಳಿಗೆ 10ನೇ ತರಗತಿ, ITI, diploma ಹಾಗೂ 12ನೇ ತರಗತಿ ಪಾಸ್ ಅರ್ಜಿ ಸಲ್ಲಿಸಬಹುದಾಗಿದೆ. ಡಿಗ್ರಿ ಕೂಡ ಅಪ್ಲೈ ಮಾಡ್ಬೋದು. ಇಲ್ಲಿ ಸ್ಯಾಲ್ರಿ ಬಂದ್ಬಿಟ್ಟು 36,000ದಿಂದ 59,000ವರೆಗೆ ಸ್ಯಾಲ್ರಿ ಇರ್ತಕ್ಕಂಥ ಉದ್ಯೋಗ ಆಗಿದೆ. ಉದ್ಯೋಗ ಸಹ ಕರ್ನಾಟಕದಲ್ಲಿ ಕೂಡ ಇದೆ ಹಾಗೂ ಬೇರೆ ಬೇರೆ ಕಡೆ ಇರ್ತಕ್ಕಂಥ ಉದ್ಯೋಗ ಇದೆ. ಇಲ್ಲಿ ಟೋಟಲ್ ಆಗಿ ಎಷ್ಟು ಪೋಸ್ಟ್ ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕಾಗುತ್ತೆ, ಎಜುಕೇಷನ್ ಹಾಗೂ ಸ್ಯಾಲ್ರಿ, ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, ಏನು ಮಾಹಿತಿ ಬಂದೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಅವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ, ಹೊಸ ಹೊಸ ಮಾಹಿತಿ ಕೂಡ ದೊರೆಯುತ್ತದೆ. ನೋಡಿ ಫ್ರೆಂಡ್ಸ್, ಏನು ಮಾಹಿತಿ ಕೊಟ್ಟಿದ್ದಾರೆ ಅಂದರೆ ಇದು VITMನ ನೇಮಕಾತಿಯಾಗಿದೆ. ಅಂದರೆ ವಿಶ್ವೇಶ್ವರಯ್ಯ ತಾಂತ್ರಿಕ ಮತ್ತು ವಸ್ತು ಸಂಗ್ರಹ ನೇಮಕಾತಿಯಾಗಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳು ಪ್ರಧಾನ ಸಹಾಯಕ ಮತ್ತು ತಂತ್ರಜ್ಞ, ಕಚೇರಿ ಸಹಾಯಕ ಹುದ್ದೆಗಳಾಗಿವೆ. ಟೆಕ್ನಿಷಿಯನ್ಸು, ಆಫೀಸ್ ಅಸಿಸ್ಟೆಂಟ್ ಹುದ್ದೆಗಳಾಗಿವೆ. ಪದವಿ 10ನೇ ತರಗತಿ ಹಾಗೂ 12ನೇ ತರಗತಿ ITI ಪಾಸರು ಕೂಡ ಇಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ಸ್ಯಾಲರಿ ನೋಡಬೇಕಾದ್ರೆ ಸಹಾಯಕ ಹುದ್ದೆಗಳಿಗೆ 59,600 ರೂಪಾಯಿ ಸ್ಯಾಲರಿ ಇರುತ್ತೆ. ತಂತ್ರಜ್ಞ ಹುದ್ದೆಗಳಿಗೆ 38,000 ರೂಪಾಯಿ ಸ್ಯಾಲರಿ ಇರುತ್ತೆ. ಕಚೇರಿ ಸಹಾಯಕ ಹುದ್ದೆಗಳಿಗೆ 36,000 ರೂಪಾಯಿ ಸ್ಯಾಲರಿ ಇರ್ತಕ್ಕಂಥ ಹುದ್ದೆಗಳಾಗಿವೆ. ಅದೇ ರೀತಿ ವಯೋಮಿತಿ ಕೂಡ ಇರ್ತದೆ. ಇಲ್ಲಿ SC ST ಅವರಿಗೆ ಕೂಡ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಫೀಸ್ ಬಂದ್ಬಿಟ್ಟು 850 ರೂಪಾಯಿ ಅರ್ಜಿ ಶುಲ್ಕ ಬರುತ್ತದೆ. SC ST ಮಾಜಿ ಸೈನಿಕರಿಗೆ ಯಾವುದೇ ರೀತಿ ಫೀಸ್ ಇರೋದಿಲ್ಲ. ಪಾವತಿ ಮಾಡುವುದನ್ನು ಆನ್ಲೈನ್ ಮೂಲಕ ಆಗಿರ್ತದೆ. ಇನ್ನು ಇಲ್ಲಿ ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಇರುತ್ತೆ ಅಂದರೆ ಲಿಖಿತ ಪರೀಕ್ಷೆ ಮತ್ತು ಕೌಶಲ್ಯ ಪರೀಕ್ಷೆ ಹಾಗೂ ಸಂದರ್ಶನ ಮೂಲಕ ಇರ್ತಕ್ಕಂಥ ನೇಮಕಾತಿ ಆಗಿದೆ. ಅರ್ಜಿ ಸಲ್ಲಿಸುವ ಡೇಟು 20/9/2025ರಿಂದ ಆರಂಭವಾಗಿದೆ. ಲಾಸ್ಟ್ ಡೇಟು 20 ಅಕ್ಟೋಬರ್ 2025 ಆಗಿದೆ. ಅಷ್ಟೇ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಇವಾಗ ಆಪ್ಷನ್ ಬಂದಂಥ PDF ಮತ್ತು ಅಪ್ಲೈ ಲಿಂಕು, ಅಪ್ಲಿಕೇಶನ್ ಹೇಗೆ ಹಾಕಬೇಕಂತ ನಮ್ಮ ಕಂಪ್ಯೂಟರ್ ಸ್ಕ್ರೀನ್ ಮೇಲೆ ತೋರಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ಕೊನೆಗೆ ಮಾಹಿತಿ ಇಷ್ಟ ಆದ ನಂತರ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ನೋಡಿ, ಇದು ವಿಡಿಯೋದ ಆಫೀಷಿಯಲ್ ವೆಬ್ಸೈಟ್ ಇದೆ, ವಿಶ್ವೇಶ್ವರಯ್ಯ ಇಂಡಸ್ಟ್ರಿಯಲ್ ಟೆಕ್ನಾಲಜಿ ಮ್ಯೂಸಿಯಂ ಅಂತ ಇದು ಆಫೀಷಿಯಲ್ ವೆಬ್ಸೈಟ್ ಇದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳೇ ಇದನ್ನ ಆಮೇಲೆ ನೋಡೋಣ. ಮೊದಲು PDF ಕೊಟ್ಟಿದ್ದಾರೆ. ಇಲ್ಲಿ PDF ಅಲ್ಲಿ ಏನು ಮಾಹಿತಿ ಕೊಟ್ಟಿದ್ದಾರೆ ಅಂದರೆ ಒಂದ್ಸಾರಿ ಚೆಕ್ ನೋಡ್ಕೋಬೇಕಾಗುತ್ತೆ ಇದನ್ನು. ಇದು ಸುಮಾರು 6 ಪೇಜ್ PDF ಇರತಕ್ಕಂಥ ಒಂದು ಇನ್ಫಾರ್ಮೇಷನ್ ಆಗಿದೆ. ಇಲ್ಲಿ PDF open ಮಾಡಿದಾಗ ನೋಡಿ, ಇದು 6 ಪೇಜ್ PDF ಇದೆ. ಇಲ್ಲಿ ವಿಶ್ವೇಶ್ವರಯ್ಯ ಇಂಡಸ್ಟ್ರಿಯಲ್ ಟೆಕ್ನಿಕಲ್ ಮ್ಯೂಸಿಯಂ ಅಂತ ಕೊಟ್ಟಿದ್ದಾರೆ. ಕಸ್ತೂರ್ಬಾ ರೋಡ್, ಬೆಂಗಳೂರು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅಡ್ವರ್ಟೈಸ್ ನಂಬರ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇದಾಗಿ ನಾವು ನೋಡಬೇಕಾದ್ರೆ name of post, number of vacancy, unit ಮತ್ತು ಕೆಟಗರಿ ವೈಸ್ ಕೊಟ್ಟು ಟೋಟಲ್ ಪೋಸ್ಟ್ ಕೊಟ್ಟಿದ್ದಾರೆ. ಇಲ್ಲಿ ಎಕ್ಸಿಬಿಷನ್ ಅಸಿಸ್ಟೆಂಟ್ದಲ್ಲಿ ಒಂದು ಪೋಸ್ಟ್ ಖಾಲಿ ಇದೆ. ಇದು VITM ಬೆಂಗಳೂರಲ್ಲಿ ಇರ್ತಕ್ಕಂಥ ಉದ್ಯೋಗ ಇದೆ. ಇದು ಗುಬೇಶ್ವರಿಗೆ ಒಂದು ಪೋಸ್ಟ್ ಖಾಲಿ ಇದೆ. ಆಮೇಲೆ ಟೆಕ್ನಿಷಿಯನ್ಸ್ ಎ ಕೊಟ್ಟಿದ್ದಾರೆ. ಇಲ್ಲಿ ಟೋಟಲ್ 4 ಪೋಸ್ಟ್ ಖಾಲಿವೆ. ಫಿಟ್ಟರ್ದವರಿಗೆ 3 ಇವೆ, ಎಲೆಕ್ಟ್ರಿಕಲ್ದವ್ರಿಗೆ ಒಂದು ಪೋಸ್ಟ್ ಖಾಲಿ ಇದೆ. ಇದು ಬೆಂಗಳೂರಲ್ಲಿ ಇರ್ತಕ್ಕಂಥ ನೇಮಕಾತಿಯಾಗಿದೆ. EWS 1, UR 1, general 1, ಈ ರೀತಿ ಪೋಸ್ಟ್ ಖಾಲಿವೆ. ಅದೇ ರೀತಿ ಇಲ್ಲಿ ಎರಡು ಪೋಸ್ಟ್ ಕೊಟ್ಟಿದ್ದಾರೆ. ಕಾರ್ಪೆಂಟರ್ ಒಂದಿದೆ, ಎಲೆಕ್ಟ್ರಾನಿಕ್ಸ್ ಒಂದಿದೆ. RSC ತ್ರಿಪುರದಲ್ಲಿರ್ತಕ್ಕಂಥ ಉದ್ಯೋಗ ಇದೆ. ಜನರಲು ಟೋಟಲ್ ಎರಡು ಪೋಸ್ಟ್ ಖಾಲಿವೆ ಇಲ್ಲಿ. ಅದೇ ರೀತಿ ಆಫೀಸ್ ಅಸಿಸ್ಟೆಂಟ್ ಗ್ರೇಡ್ 3ದಲ್ಲಿ ಐದು ಹುದ್ದೆ ಖಾಲಿವೆ. ಬೆಂಗಳೂರಲ್ಲಿ SC, OBC, EWC ಒಂದೊಂದು ಮೂರು ಪೋಸ್ಟ್ ಖಾಲಿವೆ. ಆಮೇಲೆ DS ಗುಲ್ಬರ್ಗಾದಲ್ಲಿ EWS ಮತ್ತು ಒಂದು ಪೋಸ್ಟ್ ಖಾಲಿದೆ ಅಲ್ಲಿ. ಆಮೇಲೆ RSC and P3 ಕ್ರಿಕೆಟ್ದಲ್ಲಿ ಒಂದು ಪೋಸ್ಟ್ ಖಾಲಿದೆ, ಜನರಲ್ ಅವರಿಗಿದೆ ಇದು. ಆಮೇಲೆ ಇಲ್ಲಿ ಡೀಟೇಲ್ಸ್ ಅರ್ಜಿ ಕೊಟ್ಟಿದ್ದಾರೆ. ಎಕ್ಸಿಬಿಷನ್ ಅಸಿಸ್ಟೆಂಟ್ ಒಂದು ಪೋಸ್ಟ್ ಖಾಲಿದೆ. VITM ಬೆಂಗಳೂರಲ್ಲಿ ಇರ್ತಕ್ಕಂಥ ಒಂದು ಪೋಸ್ಟ್ ಖಾಲಿದೆ. ಇಲ್ಲಿ ಇದಕ್ಕೂ ಕ್ವಾಲಿಫಿಕೇಶನ್ ಬಂದ್ಬಿಟ್ಟು, ಸಾರಿ, ಪೇಮೆಂಟ್ ಬಂದ್ಬಿಟ್ಟು, ಪೇಮೆಂಟ್ ಸ್ಕೇಲ್ ಬಂದ್ಬಿಟ್ಟು 29,200ರಿಂದ 92,000 ರೂಪಾಯಿ ಸ್ಯಾಲರಿ ಅಂತ ಕೊಟ್ಟಿದ್ದಾರೆ. ಬೇಸಿಕ್ ಪೇ 29,000 ರೂಪಾಯಿ ಸ್ಯಾಲರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಟೋಟಲ್ ಪೇಮೆಂಟು 56,000, ಸಾರಿ, 59,600 ರೂಪಾಯಿ ಪರ್ ಮಂತ್ ಅಂತ ಕೊಟ್ಟಿದ್ದಾರೆ. ಇದು ಬೆಂಗಳೂರಲ್ಲಿರ್ತಕ್ಕಂಥ ಉದ್ಯೋಗ ಆಗಿದೆ. ಆಮೇಲೆ ಕ್ವಾಲಿಫಿಕೇಶನ್ ಬಂದ್ಬಿಟ್ಟು bachelor degree visual art, fine art, commercial art ಇದ್ದವರು ಅಪ್ಲೈ ಮಾಡಬೇಕಾಗುತ್ತೆ. ಇಲ್ಲಿ ಜಾಬ್ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದಾರೆ, ಓದ್ಕೊಳ್ಳೋದನ್ನು ಯಾವ ರೀತಿ ಇರಬೇಕಂತ ಕೊಟ್ಟಿದ್ದಾರೆ. ಏಜ್ ಲಿಮಿಟು 35ರಿಂದ ಕೊಟ್ಟಿದ್ದಾರೆ. ಏಜ್ ಲಿಮಿಟು 20-10-2025ರಂತೆ 35 ವರ್ಷ ಒಳಗಿರ್ಬೇಕಂತ ಕೊಟ್ಟಿದ್ದಾರೆ. ಅದೇ ರೀತಿ ಟೆಕ್ನಿಷಿಯನ್ಸ್ ಎ ಕೊಟ್ಟಿದ್ದಾರೆ. ಇಲ್ಲಿ ಆರು ಆರು ಪೋಸ್ಟ್ ಖಾಲಿವೆ ಬೆಂಗಳೂರಲ್ಲಿ ಮತ್ತು ತ್ರಿಪುರದಲ್ಲಿ. ಇವಕ್ಕೆ ಪೇಮೆಂಟ್ ಬಂದ್ಬಿಟ್ಟು 19,900ರಿಂದ 63,200 ರೂಪಾಯಿ ಇರುತ್ತೆ. ಬೇಸಿಕ್ ಪೇಮೆಂಟು 19,900 ರೂಪಾಯಿ ಇರುತ್ತೆ. ಟೋಟಲ್ ಸ್ಯಾಲರಿ ಪೇಮೆಂಟು 38,900 ರೂಪಾಯಿ, 908 ರೂಪಾಯಿ ಇರುತ್ತೆ. ಆಮೇಲೆ ಇದು ಬೆಂಗಳೂರಲ್ಲಿ ಮತ್ತು ತ್ರಿಪುರದಲ್ಲಿರ್ತಕ್ಕಂಥ, ಸಾರಿ, ತಿರುಪತಿ ಅಂತ ಕೊಟ್ಟಿದ್ದಾರೆ, ಅಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಇನ್ನು ಕ್ವಾಲಿಫಿಕೇಶನ್ ಬಂದ್ಬಿಟ್ಟು ಹುದ್ದೆಗಳಿಗೆ SSC ಅಂದರೆ SLC pass ಆಗಿರಬೇಕು, ಜೊತೆಗೆ ITI ಮುಗಿದಿರಬೇಕು. ಅವರು ಇದಕ್ಕೆ ಅಪ್ಲೈ ಮಾಡಬೇಕಂತ ಕೊಟ್ಟಿದ್ದಾರೆ. ಅಂದರೆ ITIದಲ್ಲಿ ಟ್ರೇಡ್ ಕೊಟ್ಟಿದ್ದಾರೆ. ಕಾರ್ಪೆಂಟ್ರಿ, ಫಿಟ್ಟರು, ಎಲೆಕ್ಟ್ರಾನಿಕ್ಸ್ ಮತ್ತು ಎಲೆಕ್ಟ್ರಿಕಲ್ ಆಧಾರಕ್ಕೆ ಅರ್ಜಿ ಸಲ್ಲಿಸಬಹುದು. ಇಲ್ಲಿ ಜಾಬ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ, ಯಾವ ವರ್ಕ್ ಇದೆ ಅಂತ ಓದ್ಕೊಳ್ಳೋದನ್ನ. ಇನ್ನು ಇವರಿಗೆ ವಯೋಮಿತಿ, ಇವ್ರಿಗೆ ಕೂಡ ಸೇಮ್ ರೀತಿ 35 ವರ್ಷ ಕೊಟ್ಟಿದ್ದಾರೆ. ಅದೇ 20-10-2025ರಂತೆ ವಯೋಮಿತಿ ಇರಬೇಕಂತ ಕೊಟ್ಟಿದ್ದಾರೆ. ಆಮೇಲೆ ಆಫೀಸ್ ಅಸಿಸ್ಟೆಂಟ್ ಗ್ರೇಡ್ 3ದಲ್ಲಿ ಐದು ಪೋಸ್ಟ್ ಖಾಲಿವೆ. ಬೆಂಗಳೂರು, ಗುಲ್ಬರ್ಗ, ಕಲ್ಕತ್ತಾ ಕೊಟ್ಟಿದ್ದಾರೆ. ಇಲ್ಲಿರ್ತಕ್ಕಂಥ ಇವರಿಗೆ ಸ್ಯಾಲರಿ 19,900ರಿಂದ 63,200 ರೂಪಾಯಿ ಸ್ಯಾಲರಿ ಇರುತ್ತೆ. ಬೇಸಿಕ್ ಪೇ 19,900 ರೂಪಾಯಿ ಇರುತ್ತೆ. ಟೋಟಲ್ ಸ್ಯಾಲರಿ ಬಂದ್ಬಿಟ್ಟು 36,220 ರೂಪಾಯಿ ಇರುತ್ತೆ ಅಂತ ಕೊಟ್ಟಿದ್ದಾರೆ. ಕಲಬುರಗಿಲಿರ್ತಕ್ಕಂಥ ಮತ್ತು ಬೆಂಗಳೂರು ಇರ್ತಕ್ಕಂಥ ನೇಮಕಾತಿ ಆಗಿದೆ ಇದು. ಇವರಿಗೆ ಕ್ವಾಲಿಫಿಕೇಶನ್ ಬಂದ್ಬಿಟ್ಟು ಹೈಯರ್ ಸೆಕೆಂಡರಿ ಅಂದರೆ ಸೆಕೆಂಡ್ PUC pass ಆಗಿರಬೇಕು. ಆಮೇಲೆ ಇಲ್ಲಿ ಟೈಪಿಂಗ್ ಬರಬೇಕಂತ ಕೊಟ್ಟಿದ್ದಾರೆ. 10 ಮಿನಿಟ್ಸ್ ಪರ್ ವರ್ಡ್ ಟೈಪಿಂಗ್ ಬರಬೇಕು, ಇಂಗ್ಲೀಷು ಹಿಂದಿಯಿಂದ ಕೊಟ್ಟಿದ್ದಾರೆ. ಟೈಪಿಂಗ್ ಇದಕ್ಕೆ ಅಪ್ಲೈ ಮಾಡ್ಬೋದು. ಆಮೇಲೆ ಜಾಬ್ ಬಗ್ಗೆ, ಇಲ್ಲಿ ಜಾಬ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ ಇಲ್ಲಿದೆ ಅಂತ. ಇವ್ರಿಗೆ ಕೂಡ ಏಜ್ 25ರಿಂದ, ಸಾರಿ, 25 ವಯೋಮಿತಿ ಇರುತ್ತದೆ. 20-10-2025ರಂತೆ 25 ವರ್ಷ ಒಳಗಿದ್ದವರಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಅಬ್ಸರ್ವೇಷನ್ ಕೊಟ್ಟಿದ್ದಾರೆ. VTU Bengaluru, Tripura, Tirupati, ಕ್ಯಾಲ್ಕುಲೇಟು, ಗುಲ್ಬರ್ಗ ಇಲ್ಲಿ ಕೊಟ್ಟಿದ್ದಾರೆ. ಅಡ್ರೆಸ್ ಕೊಟ್ಟಿದ್ದಾರೆ. ಇದನ್ನು ಒಂದ್ಸಾರಿ ನೋಡ್ಕೊಳ್ಳಿ ಏನಿದೆ ಅಂತ. ಇಲ್ಲಿ ಕೆಲವೊಂದು ಜನರಲ್ ಇನ್ಸ್ಟ್ರಕ್ಷನ್ ಗೈಡ್ಲೈನ್ಸ್ ಕೊಟ್ಟಿದ್ದಾರೆ, ಓದ್ಕೊಳ್ಳಿ ಅರ್ಜಿ ಹೇಗೆ ಸಲ್ಲಿಸಬೇಕಂತ ಓದ್ಕೊಂಡು ಅಪ್ಲೈ. ಇಲ್ಲಿ ಜನರಲ್ ಗ್ಲಸ್ ಕೊಟ್ಟಿದ್ದಾರೆ, how to apply ಅಂತ ಕೊಟ್ಟಿದ್ದಾರೆ, ಹೇಗೆ ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಡಾಕ್ಯುಮೆಂಟ್ ಏನು ಬೇಕು ಅದು ಕೂಡ ಕೊಟ್ಟಿದ್ದಾರೆ. SC, ST, OBC ಅವರಿಗೆ ಡಾಕ್ಯುಮೆಂಟ್ ಬೇಕು. ಆಮೇಲೆ JPG, PDF ಫಾರ್ಮಲ್ಲಿ ಫೋಟೋ ಸೈನ್ ಇರಬೇಕಂತ ಕೊಟ್ಟಿದ್ದಾರೆ. ವೆಬ್ ಲಿಂಕ್ ಕೊಟ್ಟಿದ್ದಾರೆ. ಇಲ್ಲಿಂದ ತಾವು ನೇರವಾಗಿ ಅರ್ಜಿಯನ್ನು ಸಲ್ಲಿಸಬಹುದು ಈ ವೆಬ್ಸೈಟ್ ಮೂಲಕ. ಈ ಲಿಂಕನ್ನು ವಿಡಿಯೋ ಕಡೆ ಕೊಟ್ಟಿದ್ದೀನಿ, ಅಲ್ಲಿಂದ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದು.
ಇಷ್ಟು ಇನ್ಫಾರ್ಮೇಷನ್ ಆಗಿದೆ, ಒಂದ್ಸರಿ ನೋಡ್ಕೊಳ್ಳಿ. ಅಪ್ಲಿಕೇಶನ್ ಫೀಸ್ ಬಂದ್ಬಿಟ್ಟು 886 ರೂಪಾಯಿ ಇರುತ್ತೆ. 750 ರೂಪಾಯಿ ಪ್ಲಸ್ GST ಎಲ್ಲ ಕೂಡಿ 800 ರೂಪಾಯಿ ಮೇಲೆ ಆಗುತ್ತೆ. ಅದು ನೋಡ್ಕೊಂಡು ಅಪ್ಲೈ ಮಾಡಿ. ಲಾಸ್ಟ್ ಡೇಟು 20/10/2025 ಅಂತ ಕೊಟ್ಟಿದ್ದಾರೆ. ಇಲ್ಲಿ ಡೇಟ್ ನೋಡ್ಬೋದು, 20/9/2025ರಿಂದ 20/10/2025 ಲಾಸ್ಟ್ ಡೇಟ್ ಆಗಿದೆ. ಇಷ್ಟು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಇವಾಗ ಅರ್ಜಿ ಸಲ್ಲಿಸಿ ನೋಡೋಣ. ಇದು ಲಿಂಕ್ ಆಗಿದೆ, ಇಲ್ಲಿ ನೋಡ್ಕೋಬೋದು. Online application invite exhibition assistant ಟೆಕ್ನಿಷಿಯನ್ಸ್ಗೆ, ಆಮೇಲೆ ಆಫೀಸ್ ಅಸಿಸ್ಟೆಂಟ್ ಕೊಟ್ಟಿದ್ದಾರೆ. ಇಲ್ಲಿ ಈ ಲಿಂಕ್ ಕ್ಲಿಕ್ ಮಾಡಿದ್ರೆ PDF open ಆಗುತ್ತೆ. ಇಲ್ಲಿ how to apply ಅಂತ ಕೊಟ್ಟಿದ್ದಾರೆ. ಅಂದರೆ ಎಕ್ಸಿಬಿಷನ್ ಅಸಿಸ್ಟೆಂಟ್ ಪೋಸ್ಟ್ಗೆ ಈ ಲಿಂಕ್ ಓಪನ್ ಮಾಡಬೇಕಾಗುತ್ತೆ, ಟೆಕ್ನಿಷಿಯನ್ಸ್ಗೆ ಈ ಲಿಂಕ್ ಓಪನ್ ಮಾಡಬೇಕಾಗುತ್ತೆ, ಆಫೀಸ್ ಅಸಿಸ್ಟೆಂಟ್ ಈ ಲಿಂಕ್ ಓಪನ್ ಮಾಡಬೇಕಾಗುತ್ತೆ. ಆಮೇಲೆ ಕೆಳಗಡೆ ಬೇರೆ ಬೇರೆ ಇವೆ. ಇಲ್ಲಿ ನಾವು ಒಂದು ಲಿಂಕ್ ಓಪನ್ ಮಾಡ್ತೀನಿ ಇವಾಗ, ಕ್ಯಾರೇಜ್ ಅಂತ. ಇಲ್ಲಿ ನೋಡಿ, ಇದು ಯಾವ ಪೋಸ್ಟ್ ಆಗಿದೆ ಅಂದರೆ application for the post office assistant. ಇದು ಲಾಸ್ಟ್ನೇ ಇದೆಯಲ್ಲ, ಈ ಪೋಸ್ಟ್ ಇದಾಗಿದೆ ಇದು. ಇದನ್ನು ಇವಾಗ ಅಪ್ಲೈ ಮಾಡಿ ತೋರಿಸ್ತೀನಿ. ಅದರಿಂದ ಜಸ್ಟ್ ಬೇಸಿಕ್ ತೋರಿಸ್ತೀನಿ. ಇಲ್ಲಿ ಮೊದಲನೇ step personal, education and experience, document, payment, review, preview, submit ಅಂತ ಕೊಟ್ಟಿದ್ದಾರೆ. ಮೊದಲಿಗೆ ಇದು ಆಟೋಮೆಟಿಕ್ ಆಗಿ ಬಂದಿರುತ್ತೆ VT Bengaluru ಅಂತ. ನೀವು ಚಾಯ್ಸ್ ಮಾಡ್ಕೋಬೋದು ಇದನ್ನ. ಬೆಂಗಳೂರು ಇಲ್ಲಿ ಕೊಟ್ಟಿದ್ರಲ್ಲಿ ಬೆಂಗಳೂರು ತೊಗೊಂಡು ಇವಾಗ ನೀವು ಬೇಸಿಕ್ ಇನ್ಫಾರ್ಮೇಷನ್ ಹಾಕಬೇಕಾಗುತ್ತೆ. Name, first name, middle name, last name ಹಾಕಬೇಕಾಗುತ್ತೆ. ಮೇಲ್ ಇದ್ರೆ ಮೇಲು, ಫಿಮೇಲ್ ಇದ್ರೆ ಫಿಮೇಲು. ಆಮೇಲೆ ನಿಮ್ಮ ಅಡ್ರೆಸ್ ಹಾಕಿ ಇಲ್ಲಿ house number, street, line, address line, district, state ಎಲ್ಲ ಹಾಕಬೇಕಾಗುತ್ತೆ. ಸೇಮ್ ಇದ್ರೆ ಟಿಕ್ ಮಾಡಿ, ಅದು ಸೇಮ್ ಬರುತ್ತೆ. ಬೇರೆ ಇದ್ರೆ ಬೇರೆ ಬೇರೆ ಹಾಕ್ಬೋದು. ಇಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ ಹಾಕಬೇಕಾಗುತ್ತೆ, ಪ್ಲೇಸು, ಆಮೇಲೆ are citizen of India ಅಂತ ಕೇಳುತ್ತೆ, ಎಸ್ ಅಂತ ಹಾಕಿ. ಆಮೇಲೆ are you personal having the migrate Pakistan ಅಂತ ಕೇಳುತ್ತೆ, ನೋ ಅಂತ ಹಾಕಿ. ಫ್ಯಾಮಿಲಿ ಡೀಟೇಲ್ಸ್ ಇಲ್ಲಿ ಇದೊಂಥರ ಬೇರೆ ಇದೆ. ಫಾದರ್ ನೇಮ್ ಹಾಕಬೇಕಾಗತ್ತೆ, ಫಾದರ್ ಉದ್ಯೋಗ ಹಾಕಬೇಕಾಗತ್ತೆ, ಫಾದರ್ ಅಡ್ರೆಸ್ ಹಾಕಬೇಕಾಗತ್ತೆ, ಮದರ್ ನೇಮು, ತಾಯಿ ಉದ್ಯೋಗ, ಆಮೇಲೆ ತಾಯಿ ಅಡ್ರೆಸ್ ಹಾಕಬೇಕಾಗತ್ತೆ. ಟೋಟಲ್ ಇನ್ಕಮ್ ಎಷ್ಟಿದೆ ಅಷ್ಟು ಹಾಕಬೇಕಾಗತ್ತೆ. ನಿಮ್ಮ ರಿಲಿಜನ್ ಯಾವ್ದಿದೆ ಅದನ್ನ ಹಾಕಿ. ಇಲ್ಲಿ ಜನರಲ್ OBC ಯಾವ್ದಿದೆ ಅದನ್ನ ಹಾಕಿ ಟಿಕ್ ಮಾಡಿ. ನೀವು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇದ್ರೆ ಎಸ್ ಅಂತ ಮಾಡಿ, ಅಥವಾ ನೋ ಇಲ್ಲಂತ ನೋ ಮಾಡಿ. ಆದ್ರೆ ಇದು ಡಿವೋರ್ಸ್ ಆಗಿದ್ದರೆ ಇದನ್ನ ಎಸ್ ಮಾಡಿ, ಅಥವಾ ನೋ ಅಂತ ಇದೇನು ಅವಶ್ಯಕತೆ ಇಲ್ಲ. ಎಕ್ಸ್ ಸರ್ವಿಸ್ ಮಾಡಿದ್ರೆ ಎಸ್ ಅಂತ ಮಾಡಿ, ಅಥವಾ ಎಕ್ಸ್ ಸರ್ವಿಸ್ ಇಲ್ಲ ಅಂದರೆ ನೋ ಅಂತ ಮಾಡಬೇಕಾಗುತ್ತೆ. Are you undertaking course study ಅಂತ ಕೇಳುತ್ತೆ, ಎಸ್ ಅಂತ ಮಾಡಿ. ನೀವು ಡೀಟೇಲ್ಸ್ ಎಲ್ಲ ಹಾಕಬೇಕಾಗುತ್ತೆ. ಇಲ್ಲಿ ನೋ ಅಂತ ಹಾಕಿದ್ರೆ ಹೋಗುತ್ತೆ. ನೆಕ್ಸ್ಟ್ ಬರುತ್ತೆ. ನೆಕ್ಸ್ಟ್ ಪೇಜ್ ಹೋದ್ರೆ ಇಲ್ಲಿ ಸೆಕೆಂಡ್ ಕಾಲಮ್ ಓಪನ್ ಆಗುತ್ತೆ. ಇದು ಫಿಲಪ್ ಮಾಡೋದಕ್ಕಾಗಿ ಇದರಲ್ಲಿ ಇನ್ನು ಎಜುಕೇಷನ್ ಕೇಳುತ್ತೆ, ಆಮೇಲೆ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಬೇಕಾಗುತ್ತೆ. ಲಾಸ್ಟ್ನೇದು ನಾಲ್ಕನೇ ಸ್ಟೆಪ್ಪು ಪೇಮೆಂಟ್ ಮಾಡಬೇಕಾಗುತ್ತೆ. ಐದನೇದು ಪೇಮೆಂಟ್ ಮಾಡಿ ಅಂದರೆ ನೀವು ಫಿಲಪ್ ಮಾಡಿದ ಅರ್ಜಿಯನ್ನು ಒಂದ್ಸಾರಿ ಪ್ರಿವ್ಯೂ ಮಾಡ್ಕೊಂಡು ಮತ್ತೇನಾದರೂ ಮಿಸ್ಟೇಕ್ ಇದ್ದರೆ ಎಡಿಟ್ ಮಾಡಿಕೊಂಡು ಕರೆಕ್ಟಾಗಿ ಫಿಲಪ್ ಮಾಡಿ ಲಾಸ್ಟಿಗೆ ಸಬ್ಮಿಟ್ ಮಾಡಬೇಕಾಗುತ್ತೆ. ಇದಿಷ್ಟು ಪ್ರೊಸೆಸ್ ಇದೆ. ಈ ಎಲ್ಲ ಲಿಂಕನ್ನು ವಿಡಿಯೋಗಳಿಗೆ ಕೊಟ್ಟಿರ್ತೀನಿ, ಒಂದ್ಸರಿ ಸರಿಯಾಗಿ ಚೆಕ್ ಮಾಡಿಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Kannada.